ಇದಕ್ಕೊಂದು ಇತಿಹಾಸ ಇದೆ. ಜನರಲ್ ಮಾಣಿಕ್ ಶಾ, ಜನರಲ್ ಕಾರ್ಯಪ್ಪನವರು ಎಂತೆಂಥ ಮಹಾದಂಡನಾಯಕರನ್ನು ಕೊಟ್ಟಿರ್ತಕ್ಕಂಥ ಈ ದೇಶ. ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ನಡೆದಾಗ ಸರ್ಕಾರ ಹೇಳಬಾರ್ದು ಅದನ್ನು, ಅದು ಆರ್ಮಿ ಗುಟ್ಟು. ಆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಂಥ ಯೋಧರಿಗೆ ರಾಷ್ಟ್ರಪತಿ ಭವನದಲ್ಲಿ ಕರೆದು ಸನ್ಮಾನ ಮಾಡಿ ಪ್ರಚಾರ ಇಲ್ಲದೆ ಕಳಿಸ್ತಾ ಇದ್ರು. ಯಾವುದೇ ದೇಶ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಆ ಸುದ್ದಿಯನ್ನು ಬಹಿರಂಗಪಡಿಸೋದಿಲ್ಲ. ಆದರೆ ಸನ್ಮಾನ್ಯ ಶ್ರೀ ಮೋದಿಯವರು ಚುನಾವಣೆ ಬಂತು, ಸರ್ಜಿಕಲ್ ಸ್ಟ್ರೈಕ್ ಆದ ತಕ್ಷಣ ಯಡಿಯೂರಪ್ಪ ಹೇಳ್ದ, ಇನ್ನು ನಾವು 22 ಸೀಟ್ ಗೆಲ್ತೀವಿ. ಅಮಿತ್ ಶಾ ಹೇಳಿದ್ರು 350 ಜನ ಸತ್ರು. ಇವರೇನು ಮಹಾದಂಡ ನಾಯಕರ ಅಥವಾ ಆರ್ಮಿ ಜನರಲ್ಲ? 350 ಜನ ಸತ್ರು ಅಂತ ಅಮಿತ್ ಶಾಗೆ ಹೆಂಗೆ ಗೊತ್ತಾಯಿತು? ಆರ್ಮಿಯವ್ರು ಏನಾದರೂ ಇವತ್ತಿನವರೆಗೂ ಎಷ್ಟು ಸತ್ರು ಅಂತ ಸ್ಟೇಟ್ಮೆಂಟ್ ಕೊಟ್ರ? ಉಲ್ಟಾ ಆರ್ಮಿಯವರು ರಾಷ್ಟ್ರಪತಿಯವರಿಗೆ ಪತ್ರ ಬರೆದಿದ್ದಾರೆ, ಸೈನಿಕರನ್ನ ರಾಜಕೀಯವಾಗಿ ಬಳಸ್ತಕ್ಕಂಥ ತಪ್ಪು, ಇದು ಮಾಡಬಾರದು. ಎರಡನೇದು ಹೇಳಿದ್ರು, ಬಲಿಷ್ಠ ಪ್ರಧಾನಮಂತ್ರಿ ಬೇಕು. ಮನಮೋಹನ್ ಸಿಂಗ್ ವೀಕು, ತೆಳ್ಳಿಗಿದ್ರು. ನರೇಂದ್ರ ಮೋದಿಗೆ 56 ಇಂಚಿನ ಹೃದಯ, ಮನಮೋಹನ್ ಸಿಂಗ್ 40 ಇಂಚೆಯ. ಪೆಟ್ರೋಲ್ ರೇಟ್ ಏನಿತ್ತು? 60 ರೂಪಾಯಿ. ಈಗ 56 ಇಂಚಿನ ಹೃದಯ, ಪೆಟ್ರೋಲ್ ರೇಟ್ ಏನು? 78 ರೂಪಾಯಿ. ಮನಮೋಹನ್ ಸಿಂಗ್ ವೀಕು, ರುಪಿ ಸ್ಟ್ರಾಂಗ್ ಇತ್ತು, ಡಾಲರ್ 55ಕ್ಕೆ ಸಿಕ್ತಿತ್ತು. ಈಗ ಡಾಲರ್ ಇವತ್ತು 70 ರುಪೀಸ್ ಆಗಿದೆ. Gas cylinder Manmohan Singh weak 450 ರೂಪಾಯಿ ಇತ್ತು. ಇವರು ತುಪ್ಪ ತಿಂದಿರೋ ಪ್ರೈಮ್ ಮಿನಿಸ್ಟ್ರು ಸ್ಟ್ರಾಂಗು 1000 ರೂಪಾಯಿ ಆಗಿದೆ. ಇಂಡೆಕ್ಸ್ ಪತ್ರಿಕೆಯಲ್ಲಿ ಬಂದಿದೆ. ನೋಟ್ಗಳು ಕಪಿಲ್ ಸಿಬ್ಬಲ್ಲು ವಾಟ್ಸಾಪಲ್ಲಿ ನೀವು ನೋಡಿರ್ಬೋದು, ನ್ಯಾಷನಲ್ ಮೀಡಿಯಾ ಅದನ್ನು ತೋರಿಸಿಲ್ಲ, ಬ್ಲ್ಯಾಕ್ಔಟ್ ಮಾಡಿದ್ರು. ಕಾರಣ, ಎಮರ್ಜೆನ್ಸಿಯಲ್ಲಿ ಏನು ವಾತಾವರಣ ಇತ್ತು ಅದೇ ವಾತಾವರಣ ಇವತ್ತು ನರೇಂದ್ರ ಮೋದಿ ಈ ದೇಶದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇಂದಿರಾ ಗಾಂಧಿಗೆ ಬೈದವರು ರಾಷ್ಟ್ರದ್ರೋಹಿಗಳಲ್ಲ, ನೆಹರುಗೆ ಬೈದವರು ರಾಷ್ಟ್ರದ್ರೋಹಿಗಳಲ್ಲ, ಕಾಂಗ್ರೆಸ್ಸಿಗೆ ಬೈದವರು ರಾಷ್ಟ್ರದ್ರೋಹಿಗಳಲ್ಲ, BJP ಮೋದಿಗೆ ಬೈದರೆ ಇವರು ರಾಷ್ಟ್ರದ್ರೋಹಿಗಳು. ಅದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಅದ್ವಾನಿಯವರು ಹೇಳ್ತಿದ್ದಾರೆ. ಯಾರು ಅದ್ವಾನಿ? ಅದ್ವಾನಿ ರಾಷ್ಟ್ರೀಯತೆ ಏನು? ಯಾರು ವಾಜಪೇಯಿ? ಅವರ ನಾಯಕತ್ವ ಏನು? ಯಾಕೆ ಅವ್ರ ಪೋಸ್ಟ್ರಲ್ಲಿ ಒಂದು ಫೋಟೋ ಇಲ್ಲ ಇವತ್ತು? ಇಬ್ಬರೇ, ಶುಂಭ ನಿಶುಂಭ.
ಅಮಿತ್ ಶಾ, ನರೇಂದ್ರ ಮೋದಿ. ಇವತ್ತು ನಿಮ್ಗೆ ಹೇಳೋಗ್ತೇನೆ, ನನ್ನ ನಾಲಿಗೆಯಲ್ಲಿ ಬಂದಿದ್ದು ಯಾವತ್ತೂ ಇದುವರೆಗೂ ಸುಳ್ಳಾಗಲಿಲ್ಲ. ಸೂಫಿ ಸಂತರ ಜೊತೆಯಲ್ಲಿ ಬೆಳೆದಿರ್ತಕ್ಕಂಥವ್ರು ನಾವು. ಸರ್ವಧರ್ಮ ಸಮನ್ವಯ, ಸರ್ವೇ ಜನ ಸುಖಿನೋ ಭವಂತು ಅಂತ ಸಿದ್ಧಾಂತದಲ್ಲಿ ವಿಶ್ವಾಸ ಇಟ್ಟು ನುಡಿದಂತೆ ನಡೀತೇವೆ, ನಡೆದಂತೆ ನುಡಿತೇವೆ. ಇವೆರಡನ್ನೂ ಇಟ್ಕೊಂಡಿದ್ದೀವಿ. ಮೋದಿ ಮುಂದೆ ಪ್ರಧಾನಮಂತ್ರಿ ಆಗಲ್ಲ. ಸಮ್ಮಿಶ್ರ ಸರ್ಕಾರ ಕೇಂದ್ರದಲ್ಲಿ ಬರುತ್ತೆ. ನಂಬರ್ 3, ಕರ್ನಾಟಕದಲ್ಲಿ ಮೆಜಾರಿಟಿ ಸೀಟನ್ನು ಜನತಾದಳ ಮತ್ತು ಕಾಂಗ್ರೆಸ್ಸು ಗೆಲ್ಲತ್ತೆ. ಮೇ 23 ಆದಮೇಲೆ ದೇವರು ನನಗೆ ಆಯುಸ್ಸಿಟ್ರೆ ಮತ್ತೆ ನಿಮ್ಮ ಎದುರಿಗೆ ಬರ್ತೀನಿ ನಾನು, ನಿಮಗೆ ಹೇಳ್ತೀನಿ ಅವತ್ತು ನಾನು ಹೇಳೋಗಿದ್ದೆ ಅಂತ.